ಓಂ ಸೂರ್ಯಾಯ ನಮಃ. ಓಂ ಸೂರ್ಯಾಯ ನಮಃ.
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆ ಮತ್ತು ಶ್ರೀ ಎಮ್ ವಿ ಪಟ್ಟಣ ಹೆಣ್ಣು ಮಕ್ಕಳ ಶಾಲಾ ಮಕ್ಕಳಿಂದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರ ಶ್ರೀ ಎಮ್ ವಿ ಪಟ್ಟಣ ಹಾಗೂ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಲ್ಲಿ ಭಾಗಿಯಾದರು. ಯೋಗವೇ ಆರೋಗ್ಯದ ಮೂಲ ಮಂತ್ರ. ಯೋಗದಿಂದ ಮನಸ್ಸಿಗೆ ಶಾಂತಿ, ದೇಹಕ್ಕೆ ಶಕ್ತಿ ನೀಡುತ್ತದೆ. ಯೋಗವು ಕೇವಲ ದೈಹಿಕ ವ್ಯಾಯಾಮ ಮಾತ್ರವಲ್ಲ, ಇದು ದೇಹ, ಮನಸ್ಸು, ಒತ್ತಡ ಸಮತೋಲನವನ್ನು ಸಾಧಿಸುವ ಒಂದು ಜೀವನ ವಿಧಾನವಾಗಿದೆ ಎಂದು ಶಿಕ್ಷಕರು ಶ್ರೀ ವಿಜಯಕುಮಾರ್ ಹಲ್ಕರ್ಕಿ ಹೇಳಿದರು. ಪ್ರತಿನಿತ್ಯ ನಾವು ಯೋಗ ಆರೋಗ್ಯದಿಂದ ಇರಬೇಕಾದರೆ ಪ್ರತಿದಿನ ಯೋಗ ಪ್ರಾಣಾಯಾಮ ಮಾಡಬೇಕು. ಯೋಗ ಬಲ್ಲವನಿಗೆ ರೋಗವಿಲ್ಲ. ಶರೀರ ಮಾಧ್ಯಮ ಬಲು ಧರ್ಮ ಸಾಧನಂ. ರೋಗಗಳು ಬಂದ ಮೇಲೆ ನಿವಾರಣೋಪಾಯವನ್ನು ಚಿಂತಿಸುವುದಕ್ಕಿಂತ ಅದು ಬಾರದಂತೆ ನೋಡಿಕೊಳ್ಳುವುದು ಜಾಣತನ. ಆತ್ಮ ಮತ್ತು ಪರಮಾತ್ಮಗಳ ಮಿಲನವೇ ಯೋಗವಾಗಿದೆ. ನಿರಂತರವಾಗಿ ಯೋಗ ಮಾಡುವುದರಿಂದ ರೋಗಗಳು ದೂರವಾಗುತ್ತದೆ. ನಮ್ಮ ಜೀವನವನ್ನು ಸದೃಢವಾಗಿ ಬದುಕಲು ಸಾಧ್ಯ ಎಂದು ಮುಖ್ಯೋಪಾಧ್ಯಾಯರು ಶ್ರೀ ಪ್ರಕಾಶ್ ಪ್ರತಾಪ್ ಸರ್ ಹೇಳಿದರು. ಉಪಸ್ಥಿತಿಯಲ್ಲಿ ಶಾಲಾ ಶಿಕ್ಷಕರು ಶಿಕ್ಷಕರು ಯೋಗ ಗುರುಗಳು, ಸಿಬ್ಬಂದಿ ವರ್ಗ ಮತ್ತು ಮುದ್ದು ಮಕ್ಕಳು ಹಾಜರಿದ್ದರು.
ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ವರದಿ ಪ್ರಕಾಶ್ ಶಿರೋಡ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಇಡೀ ಜಗತ್ತೇ ಯೋಗವನ್ನು ಕೊಟ್ಟಿರುವಂಥ ಹೆಗ್ಗಳಿಕೆ ಭಾರತ ದೇಶಕ್ಕೆ ಸಲ್ಲುತ್ತದೆ. ಯೋಗ ಮಾಡಿ ರೋಗದಿಂದ ಮುಕ್ತಿಯನ್ನು ಹೊಂದಿ. ಯೋಗಾಭ್ಯಾಸ ಮಾಡುವುದರಿಂದ ಯಾವುದೇ ರೋಗ ರುಜಿನಗಳು ಬಾರದೆ ಸದೃಢವಾದಂತಹ ಆರೋಗ್ಯವನ್ನು ಹೊಂದಲಿಕ್ಕೆ ಸಾಧ್ಯ ಇದೆ. ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಇಡೀ ಭಾರತ ದೇಶ ಇಡೀ ಜಗತ್ತಿಗೆ ಯೋಗವನ್ನು ಕೊಟ್ಟಿರ್ತಕ್ಕಂಥ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರಿ ಕನ್ನಡ ಗಂಡು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಎಲ್ಲ ಮಕ್ಕಳ ಜೊತೆ ಅಂಗನವಾಡಿಯ ಸಿಬ್ಬಂದಿಯವರು, ಅಡುಗೆ ಸಿಬ್ಬಂದಿಯವರು, ಮುದ್ದು ಮಕ್ಕಳ ಜೊತೆ ಶಿಕ್ಷಕ ಸಿಬ್ಬಂದಿಯವರು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಬಹಳಷ್ಟು ಯೋಗ ಅಭ್ಯಾಸನಗಳನ್ನ, ಆಸನಗಳನ್ನು ಮಾಡಿಸುವುದರ ಜೊತೆಗೆ ಅವರಿಗೆ ಯೋಗ ತರಬೇತಿಯನ್ನು ಕೂಡ ಕೊಡುವಂಥದ್ದನ್ನು ಮಾಡಿದ್ದೇವೆ. ಹಾಗಾಗಿ ಯೋಗದಿಂದ ಮಕ್ಕಳಿಗೆ ಮಾನಸಿಕ ಸದೃಢತೆ, ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸನ್ನು ಹೊಂದಲಿಕ್ಕೆ ಯೋಗ ತುಂಬ ಅಗತ್ಯವಾಗಿದೆ. ಹಾಗಾಗಿ ಯೋಗಾಭ್ಯಾಸವನ್ನು ದಿನಂಪ್ರತಿ ತಾವು ಮನೆಯಲ್ಲಿ ಮಾಡಬೇಕು ಎನ್ನುವಂತಹ ತಿಳುವಳಿಕೆಯನ್ನು ಮಕ್ಕಳಿಗೂ ಕೂಡ ಕೊಡೋದರ ಮುಖಾಂತರವಾಗಿ ಯಶಸ್ವಿಯಾಗಿ ಯೋಗ ದಿನಾಚರಣೆಯನ್ನು ನಮ್ಮ ಶಾಲೆಯಲ್ಲಿ ನಾವು ಆಚರಿಸಿದ್ದೇವೆ. ಎಲ್ಲರಿಗೂ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಜಗತ್ತಿನಾದ್ಯಂತ ಆಚರಿಸುವಂತಹ ಒಂದು ಪದ್ಧತಿಯನ್ನ ನಮ್ಮ ದೇಶ ಕಂಡಂತ ಅಪ್ರತಿಮ ನಾಯಕರಾಗಿರುವಂತಹ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಜಗತ್ತಿಗೆ ಪರಿಚಯಿಸಿಕೊಟ್ರು. ಯೋಗ ಅಂತಕ್ಕಂಥದ್ದು ನಮ್ಮ ದೇಹದೊಳಗಿರ್ತಕ್ಕಂಥ ಒಂದು ಅಂಗಾಂಗಗಳಿಗೆ ಶಕ್ತಿ ನೀಡುವಂತಹ ಒಂದು ವ್ಯಾಯಾಮ. ನಾವು ಅನಾರೋಗ್ಯಕ್ಕೀಡಾದಂಥ ಸಂದರ್ಭದಲ್ಲಿ ಔಷಧಿಗಾಗಿ ಅಥವಾ ಮಾತ್ರೆಗಳಿಗಾಗಿ ಹೊರಗಡೆ ಹುಡುಕಾಡದೆ ಯೋಗವನ್ನ ಆಚರಿಸಿದಲ್ಲಿ ನಮ್ಮ ಒಂದು ಅಂಗಾಂಗಗಳು ಜಾಗೃತವಾಗಿ ಮತ್ತೆ ಅವು ಶಕ್ತಿಯನ್ನು ಪಡೆದುಕೊಳ್ತಾವು. ಅಂತ ಒಂದು ವಿದ್ಯೆಯನ್ನ ಪತಂಜಲಿ ಮಹರ್ಷಿಗಳು ನಮಗೆ ಪರಿಚಯಿಸಿಕೊಟ್ರು. ಭಾರತೀಯರು ನಾವೆಲ್ಲರೂ ಇದನ್ನ ಪಾಲಿಸುವುದನ್ನ ಕಂಡು ವಿದೇಶಿಗರು ಕೂಡ ಈ ಒಂದು ಯೋಗವನ್ನ ಆಚರಣೆ ಮಾಡುವಂತ, ಯೋಗ ಮಾಡುವಂತ ಒಂದು ವಿಧಾನಗಳನ್ನ ಅವರು ಭಾರತಕ್ಕೆ ಬಂದು ಕಲ್ತ್ಕೊಂಡು ತಮ್ಮ ದೇಶಗಳಲ್ಲಿ ಇದನ್ನ ಬಹಳಷ್ಟು ಪ್ರಚಲಿತಗೊಳಿಸ್ತಾ ಇದ್ದಾರೆ. ಯೋಗ ಅಂತಕ್ಕಂಥದ್ದು ಒಂದು ಶಕ್ತಿ. ಆ ಒಂದು ಶಕ್ತಿಯನ್ನ ಪಡೆದುಕೊಳ್ಬೇಕಾದ್ರೆ ಸಾಧನೆ, ಪ್ರಯತ್ನ ಅಂತಕ್ಕಂಥದ್ದು ಬೇಕಾಗ್ತದ. ಆದುದರಿಂದ ಬಾಲ್ಯದಲ್ಲಿಯೇ ಮಕ್ಕಳಿಗೆ ಇದನ್ನ ಪರಿಚಯಿಸಿಕೊಡೋದಕ್ಕಾಗಿ ನಾವು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಮಾಡುವಂತ ಈ ಒಂದು ಯೋಗವನ್ನ ಪ್ರಕೃತಿ ಮಧ್ಯದಲ್ಲಿ ಮಾಡ್ಬೇಕನ್ನುವಂತ ಒಂದು ವಿಚಾರವನ್ನ ಪ್ರಧಾನಮಂತ್ರಿಗಳು ಹನ್ನೊಂದು ವರ್ಷಗಳ ಹಿಂದೆ ಜಗತ್ತಿಗೆ ಪರಿಚಯಿಸಿಕೊಟ್ರು. ಅದನ್ನ ನಾವು ಈಗ ಮುಂದುವರ್ಸ್ಕೊಂಡು ಬರ್ತಾ ಇದ್ದೇವೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಾಗಿ. ಆದುದರಿಂದ ಪ್ರತಿನಿತ್ಯ ಈ ಒಂದು ಯೋಗಕ್ಕಾಗಿ, ಧ್ಯಾನಕ್ಕಾಗಿ, ಪ್ರಾಣಾಯಾಮಕ್ಕಾಗಿ ನಾವು ಸಮಯವನ್ನ ಮೀಸಲಿಟ್ಟಿದ್ದೇ ಆದ್ರೆ ನಮ್ಮ ಆರೋಗ್ಯವನ್ನ ನಾವೇ ಕಾಪಾಡ್ಕೊಂಡಂಗ ಆಗ್ತದ. ಅದಕ್ಕ ಶರೀರ ಧರ್ಮಂ ಕಲುದ ಕಲು ಧರ್ಮ ಸಾಧನಂ ಅಂತ ಹೇಳಿ ಹೇಳ್ತಾರ. ನಮ್ಮ ಶರೀರ ಚೆನ್ನಾಗಿತ್ತು ಅಂದ್ರ ನಾವೇನೆಲ್ಲಾ ಸಾಧನೆಯನ್ನ ಮಾಡೋದಕ್ಕೆ ಸಾಧ್ಯ ಆಗ್ತತಿ. ಆದುದರಿಂದ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ನಮ್ಮ ಆರೋಗ್ಯವನ್ನ ನಾವು ಸುಧಾರಿಸ್ಕೊಳ್ಬೇಕಾಗಿತ್ತು ಅಂದ್ರ ಈ ಯೋಗವನ್ನ ಪ್ರತಿನಿತ್ಯ ನಾವು ರೂಢಿಸ್ಕೊಳ್ಬೇಕು ಅನ್ನುವಂತ ಮಾತುಗಳನ್ನ ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರಿಗೂ ತಿಳಿಸುವುದರ ಮುಖಾಂತರ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನ ಮತ್ತೊಮ್ಮೆ ಎಲ್ಲರಿಗೂ ತಿಳಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.